ನೀವು ಕೂಡ ನಿಮ್ಮ ಠೇವಣಿ ಸುರಕ್ಷಿತವಾಗಿರಲಿ ಅಂತ ಬಯಸುವಂಥವ್ರು ಮತ್ತು ಸುರಕ್ಷಿತವಾಗಿರಲಿ ಅಂತ ನಾನು ಹಾರೈಸ್ತೀನಿ. ಇಂಥದ್ದೊಂದು ಕೋಆಪರೇಟಿವ್ ಸೊಸೈಟಿ ನಡೆಸ್ತಾ ಇರುವ ಸಂದರ್ಭದಲ್ಲಿ ಪದಾಧಿಕಾರಿಗಳ ಒಂದಷ್ಟು ಜನ ಇರ್ತೀರಿ, ನೌಕರರಿರ್ತಾರೆ, ಒಂದಷ್ಟು ಜನ ಠೇವಣಿದಾರರು. ಹೇಗೆ ನಡೆಸ್ಕೊಂಡು ಹೋಗಬೇಕು ಅಂದರೆ ಒಬ್ಬರ ಕೊರತೆಯನ್ನು ಇನ್ನೊಬ್ಬರು ನೀಗಿಸುವಂತೆ. ನೋಡಿ, ಎರಡು ಸಾವಿರದ ಎರಡರಲ್ಲಿ ಒಂದಷ್ಟು ಜನ ಸೇರಿಕೊಂಡು, ಒಂದೇ ರೀತಿಯ ಆಲೋಚನೆಯುಳ್ಳಂಥ ಒಂದಷ್ಟು ಜನ ಸೇರಿಕೊಂಡು ಇಂಥದ್ದೊಂದು ಸೊಸೈಟಿ ಕಟ್ಟೋಣ ಅಂತಂದಾಗ ಅವರ ಕಣ್ಣ ಮುಂದಿದ್ದವರೆಲ್ಲ ಜನಸಾಮಾನ್ಯರೇ. ಜನಸಾಮಾನ್ಯರು, ಅವರಿಂದ ಠೇವಣಿ ಸಂಗ್ರಹಿಸೋದು ಯಾಕದಷ್ಟು ಮುಖ್ಯ ಆಗತ್ತೆ? ಏನೋ ಒಂದು ಮಾಡ್ಬೇಕಂದ್ರೆ ಯಾವುದೋ ನಿಮ್ಮ ಜಿಲ್ಲೆಯಲ್ಲಿ ಒಬ್ಬ ದೊಡ್ಡ ಮನುಷ್ಯ ಇರ್ತಾನೆ, ರಾಜಕಾರಣಿ ಇರ್ತಾನೆ, ಕೋಟಿಗಟ್ಟಲೆ ಮಾಡಿರ್ತಾನೆ, ಇಲ್ಲಿ ಇಂಥಷ್ಟು ಬಂಡವಾಳ ಹಾಕ್ರಿ ಅಂದ್ರೆ ಹಾಕೋದಕ್ಕೆ ತಯಾರಿರ್ತಾರೆ ಅವರು. ಹಾಗೆ ಮಾಡಿದಾಗ ನಿಯಂತ್ರಣ ನಿಮ್ಮ ಕೈಲಿರೋದಿಲ್ಲ, ಅವ್ರು ಹೇಳ್ದಂಗೆ ಕೇಳಬೇಕಾಗತ್ತೆ. ನನಗೆ ಯಾವಾಗಲೂ ಈ ಈ ಆಲೋಚನೆ ಮಾಡಿದಾಗ ನೆನಪಾಗೋದು ರಾಮಾಯಣನೇ. ನೀವು ರಾಮಾಯಣ, ಮಹಾಭಾರತ, ಭಗವದ್ಗೀತೆ ಅಂತ ನಾನು ಹೇಳಿದಾಗ ಅದನ್ನೇನು ತುಂಬ ಭಕ್ತಿಯಿಂದಲೇ ನೋಡಿ ಅಂತ ಹೇಳೋದಿಲ್ಲ ನಾನು, ಜೀವನದ ಪಾಠದ ರೀತಿಯಲ್ಲೂ ನೋಡಬಹುದು. ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿ, ಇದರಲ್ಲಿ ಹಿಂದೂಗಳಲ್ಲದೆ ಇರೋರು ಸದಸ್ಯರಾಗಿರಬಹುದು. ಇತ್ತೀಚೆಗೊಂದು ಶುರುವಾಗಿದೆ, ಲಿಂಗಾಯತರು ಯಾಕೆ ರಾಮನ ಪೂಜೆ ಮಾಡಬೇಕು ಅಂತ. ಅದೆಲ್ಲ ಬಿಟ್ಟಾಕಿ ನೀವು, ಎಲ್ಲ ಬಿಟ್ಟು ಜೀವನ ಪಾಠ ಅನ್ನುವ ರೀತಿಯಲ್ಲೇ ನೋಡೋದಾದರೆ ರಾಮನಂಥ ಲೀಡರು ಬಹುಶಃ ಹಿಂದೆ ಯಾವತ್ತೂ ಇರಲಿಲ್ಲ, ಮುಂದೆ ಯಾವತ್ತೂ ಇರೋದಕ್ಕೂ ಸಾಧ್ಯ ಇಲ್ಲವ ಅಂತ ಅನ್ಸುತ್ತೆ ನನಗೆ. ಲಾಭ ನಷ್ಟ, ಬದುಕಿನ ಲಾಭ ನಷ್ಟಗಳನ್ನು ಅಷ್ಟೊಂದು ಸ್ಥಿತಪ್ರಜ್ಞನಾಗಿ ತೆಗೆದುಕೊಂಡಂಥ ಇನ್ನೊಂದು ವ್ಯಕ್ತಿತ್ವ ನನಗೆ ಕಾಣಿಸೋದಿಲ್ಲ. ಇನ್ನೇನು ನಾಳೆ ಬೆಳಗ್ಗೆ ಆದರೆ ಪಟ್ಟಾಭಿಷೇಕ, ಸಿಂಹಾಸನ, ಅಯೋಧ್ಯೆಯ ರಾಜನಾಗಬೇಕು. ಏಕಾಏಕಿ ರಾತ್ರೋರಾತ್ರಿ ಸೀನೆ ಉಲ್ಟಾಗ್ಬಿಡ್ತು, ನಾರಿನ ಬಟ್ಟೆ ಹಾಕೊಂಡು ಕಾಡಿಗೆ ಹೋಗ್ಬೇಕು ಅಂತಾಯಿತು. ಆಗಲಿ ಅಂದಾತ. ಸರಿ, ಕಾಡಿಗೆ ಹೋದ ಮೇಲಾದರೂ ನೆಮ್ಮದಿಯಾಗಿದ್ನ? ಕಾಡಿನಲ್ಲಿ ನೆಮ್ಮದಿಯಾಗಿರೋಕ್ಕಾಗತ್ತೆ? ಸೀತೆ ಅಪಹರಣ ಅಂಥ ಚಾಲೆಂಜಿಂಗ್ ಸಿಚುವೇಶನ್ ಬಂದಾಗ ಸಹಜವಾಗಿ ಯಾರಿಗಾರು ಅನ್ಸುತ್ತೆ, ಯಾರ್ದಾರು ದೊಡ್ಡವ್ರ ಸಹಾಯ ತಗೊಳ್ಳೋಣ ಅಂತ. ಇಲ್ಲ, ರಾಮಂದು ಕೋಆಪರೇಟಿವ್ ಕ್ರೆಡಿಟ್ ಸೊಸೈಟಿ ಇದ್ದಂಗೆ. ಪಕ್ಕದಲ್ಲಿ ಸೋದರ ಮಾವನ ದೊಡ್ಡ ರಾಜ್ಯ ಇತ್ತು, ಒಂದು ಮಾತು ಹೇಳಿ ಕಳಿಸಿದ್ರೆ ಸೈನ್ಯ ಕಳಿಸ್ಬಿಡ್ತಿದ್ದ, ಹೋಗು ರಾವಣನ ಮೇಲೆ ಯುದ್ಧ ಮಾಡು ಅಂತ. ಇಲ್ಲ, ಅದೇ ಕಾಡಿನಲ್ಲಿದ್ದಂಥ ಇವತ್ತಿನ ಕೆಟಗರಿಗೆ ಹೋಗೋದಾದರೆ ಎಸ್ ಸಿ, ಎಸ್ ಟಿ, ತಳ ಸಮುದಾಯ, ದಲಿತ ಸಮುದಾಯದ ಎಲ್ಲರನ್ನೂ ಸೇರಿಸ್ಕೊಂಡು ಒಂದು ಸೈನ್ಯ ಕಟ್ದ ರಾಮ. ಆ ಸೈನ್ಯದಲ್ಲಿ ಯಾರ್ಯಾರ ತಾಕತ್ತೇನೇನು ಅಂತ ಗೊತ್ತಿತ್ತು, ಯಾರ್ಯಾರು ಏನೇನು ಕೆಲಸ ಅಸೈನ್ ಮಾಡಬೇಕು ಅಂತ ಗೊತ್ತಿತ್ತು. ಅಂಥದ್ದೇ ಕೆಲಸವನ್ನು ರಾಮ ಅಸೈನ್ ಮಾಡ್ದ.
ಇವತ್ತೇನಾದ್ರು ಒಂದು ಕಾರ್ಪೊರೇಟ್ ಕಂಪನಿ ಇದ್ದು ರಾಮ ಸಿ ಇ ಒ ಆಗಿದ್ರೆ that would have been the best corporate company. ನೀವು ದೇವರು, ಮರ್ಯಾದಾ ಪುರುಷೋತ್ತಮ, ಅಯೋಧ್ಯೆಯಲ್ಲಿ ಮಂದಿರ ಅದೆಲ್ಲ ಪಕ್ಕಕ್ಕಿಟ್ಟು ಯೋಚನೆ ಮಾಡಿ, ಅದು ವ್ಯಕ್ತಿತ್ವವನ್ನು ಯೋಚನೆ ಮಾಡಿ ನೀವು. ಅಂಥ ಅದ್ಭುತವಾಗಿ ನಾವು ಯಾವತ್ತಾದರೂ ಇಂಥದ್ದೊಂದು ಹದಿನೆಂಟು ಸಾವಿರ ಸದಸ್ಯರ ದೊಡ್ಡದೊಂದು ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿಯನ್ನು ನಡೆಸುವಂಥವರು ಚಾಲೆಂಜ್ ಬಂದಾಗ ಈ ಚಾಲೆಂಜ್ ರಾಮನ ಮುಂದೆ ಬಂದಿದ್ರೆ ಹೆಂಗೆ ಸಾಲ್ವ್ ಮಾಡ್ತಿದ್ದ ಅಂತ ಯೋಚನೆ ಮಾಡಬೇಕು ಅನ್ಸುತ್ತೆ. ರಾಮ ಹೆಂಗೆ ಹ್ಯಾಂಡಲ್ ಮಾಡ್ತಿದ್ದ ಈ ಚಾಲೆಂಜನ್ನು ಅಂತ ಮಾರ್ಗಗಳು ಕಾಣಿಸಿಕೊಳ್ತವೆ. ಎಂಥೆಂಥ ಜನರಿಗೆ ಎಂಥೆಂಥ ಕೆಲಸಗಳನ್ನು ಅಸೈನ್ ಮಾಡ್ದ ನೋಡ್ರಿ ರಾಮ. ಲಂಕೆಗೆ ಹೋಗಿ ಸೀತೆಗೆ ಒಂದು ಅಭಯ ಕೊಟ್ಟು ಬರಬೇಕು, ಹೆದರಬೇಡ, ರಾಮ ಬಂದು ನಿನ್ನನ್ನು ಕರ್ಕೊಂಡು ಹೋಗ್ತಾನೆ ಅಂತ. ಯಾರಿಗೆ ಅಸೈನ್ ಮಾಡಿದ್ದು? ಆಂಜನೇಯನಿಗೆ. ಆಂಜನೇಯ ಅಲ್ಲಿ ಹೋಗಿ, ಈಗ ಕೆಲವೊಂದಷ್ಟು ಜನ ನಮ್ಮಲ್ಲಿ ಕೆ ನೌಕರರಿರ್ತಾರೆ, ಹೇಳ್ದಷ್ಟೇ ಮಾಡ್ತಾರೆ ಅವರು, ಅದರ ಆಚೆ ತಲೆನೂ ಓಡಿಸಂಗಿಲ್ಲ. ಏನು ಹೇಳಿರ್ತೀವಿ ಅಷ್ಟೇ, ಅದು ಸರಿನಾ ತಪ್ಪಾ ಅಂತಲೂ ಯೋಚನೆ ಮಾಡೋದಿಲ್ಲ. ಯಾವನೋ ಒಬ್ಬ ಕರೆದು ಮಾಲೀಕ ತನ್ನ ಕೆಲಸದವನಿಗೆ ಹೇಳಿದಂತೆ, ಕುದುರೆಗೆ ನೀರು ತೋರಿಸ್ಕೊಂಬ ಅಂತ. ನೀವು ಹೋಗಿ ತೋರಿಸ್ಕೊಂಬಂದ ಅಷ್ಟೇ, ಕುಡ ನೀರು ಕುಡಿಸ್ಬೇಕು ಅಂತ ಹೇಳಿಲ್ಲಲ್ಲ ಮಾಲೀಕ, ತೋರಿಸ್ಕೊಂಬಂದ ಇವನು. ಆದರೆ ಯಾರಿಗಾರು ಜವಾಬ್ದಾರಿ ಇಟ್ಟು ಒಂದು ಕೆಲಸ ಹೇಳಿದ್ರೆ ಹನುಮಂತನಂಥವ್ರಿಗೆ ಕೆಲಸ ಹೇಳ್ಬೇಕು, ಆಂಜನೇಯನಂಥವ್ರಿಗೆ ಕೆಲಸ ಹೇಳ್ಬೇಕು. ರಾಮ ಹೇಳಿದ್ದೇನು, ಹೋಗಲ್ಲಿ ಸೀತೆಗೆ ಭಯ ಪಡಬೇಡ, ರಾಮ ಬರ್ತಾನೆ ಅಂತ ಹೇಳಬಾ ಅಂತ. ಹೋದ ಆಂಜನೇಯ, ರಾಮನ ಕುರುಹನ್ನ ಕೊಟ್ಟ, ಭಯ ಪಡಬೇಡ ಅಂತ ಹೇಳ್ದ. ಬೇಕು ಅಂತಾನೆ ರಾವಣನ ಕೈಗೆ ಸಿಕ್ಕಾಕಂಡ. ರಾವಣ ಕೇಳ್ತಾನಂತೆ, ಏಯ್ ನಾನು ಯಾರು ಗೊತ್ತಾ ಅಂತ. ಹನುಮಂತ ಹೇಳಿದ್ನಂತೆ, ಏ ನೀ ಗೊತ್ತು, ನಿನ್ನೆ ಅಲ್ವಾ ವಾಲಿ ಬಡದು ನೆಲಕ್ಕೆ ಹಾಕಿದ್ದು ಅಂತ ಹೇಳ್ತಾನೆ. ನಿಮ್ಮ ಕಾಂಪಿಟೇಷನ್ನಿನ ಆತ್ಮಸ್ಥೈರ್ಯವನ್ನು ಹೆಂಗೆ ಕುಗ್ಗಿಸ್ಬೇಕು ಅಂತ ಹನುಮಂತನ ನೋಡಿ ಕಲ್ಕೋಬೇಕು. ರಾವಣನ ಆ ಮುಂಚೆ ಬಹಳ ಜನ ಸೋಲಿಸಿರ್ತಾರೆ, ಅವರ ಪೈಕಿ ವಾಲಿ ಕೂಡ ಒಬ್ಬ. ವಾಲಿ ರಾವಣನ್ನ ಹಿಂಗೆ ನಮ್ಮ ಕಡೆ ಚಂಡಿ ಕೈ ಹಾಕಿ ಹಿಡ್ಕೊಳ್ಳೋದು ಅಂತ ಕುತ್ತಿಗೆ ಹಿಂಗೆ ಹಿಡ್ಕೊಂಡು ಇಡೀ ಲಂಕ ಸುತ್ತಾಡ್ಸ್ಕೊಂಡ್ ಬಂದಿದ್ದಂತೆ. ರಾವಣ ಕೂಗಾಡ್ತಿದ್ದಂತೆ, ಬಿಡು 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 ಅಂತ ಕೂಗಾಡ್ತಿದ್ದಂತೆ. ಅವನೇ ಅಲ್ವಾ ನೀನು ರಾವಣ ಅಂದ. ಅಂದ್ರೆ ನೀನೇನು ದೊಡ್ಡ ಮಹಾ ಅನ್ನೋ ಥರ. ಸಿಟ್ಟಿಗೆದ್ದ ರಾವಣ ಹನುಮಂತನನ್ನು ಹಿಡ್ಕತ್ತಾನೆ. ಬಾಲಕ್ಕೆ ರಾವಣ ಏನು ಮಂಗ ಇದು, ಮಂಗನಿಗೆ ಬಾಲ ಅಂದರೆ ಭಾಳ ಪ್ರೀತಿ, ಬಾಲನೇ ಸುಟ್ಟು ಬಿಡೋಣ ಅಂತ. ಅದಕ್ಕೆ ಬತ್ತಿ ಸುತ್ತಿ ಬಟ್ಟೆ ಸುತ್ತಿ ಎಣ್ಣೆ ಹಾಕಿ ಬೆಂಕಿ ಇಟ್ಟರೆ ಹನುಮ ಇಡೀ ಲಂಕೆನ ಸುಟ್ಕೊಂಬಂದ. ನೋಡಿ, ಮಾಲೀಕಂದೇನು ಖರ್ಚೆ ಮಾಡಲಿಲ್ಲ ಅವನು.
ಬಟ್ಟೆ ರಾವಣಂದು, ಎಣ್ಣೆ ರಾವಣಂದು, ಸುಟ್ಟಿದ್ದು ರಾವಣಂದೇ. ನಿಮ್ಮ ಎಂಪ್ಲಾಯಿಗಳು ಹೆಂಗಿರ್ಬೇಕು ಅಂದರೆ ಸ್ವಲ್ಪ ಸೊಸೈಟಿ ಮೇಲೆ ಭಾರ ಕಡಿಮೆ ಮಾಡುವಂಥವ್ರು ಇರ್ಬೇಕು, ಅವ್ರದ್ದೇ ತೆಗೆದು ಅವ್ರಿಗೆ ಬಡದು ಬರೋವಂಥವ್ರು ಇರಬೇಕು. ಆ ರೀತಿಯ ಎಂಪ್ಲಾಯಿಗಳ ಅಸೆಟ್ ಆಗ್ತಾರೆ ನಿಮಗೆ. ಇನ್ನೊಂದು ಕಡೆ ರಾಮ, ನೀವು ಜೊತೆಗೆ ಯಾರನ್ನು ಇಟ್ಕೋತೀರಿ? ಇವತ್ತಿನ ಕಾಂಪಿಟೇಟಿವ್ ವರ್ಲ್ಡ್ನಲ್ಲಿ ನಿಮಗೂ ಯಾವುದೋ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿ ಕಾಂಪಿಟೇಷನ್ ಆಗಿರಬಹುದು. ಓ, ಅವರು ಅಷ್ಟು ಮಾಡಿದ್ರು ಠೇವಣಿ, ನಾವಿಷ್ಟು ಮಾಡಬೇಕು ಠೇವಣಿ, ನಮ್ಮದೇ ಕಡಿಮೆ ಆಯಿತು, ಅವ್ರಿಗಿಂತ ಜಾಸ್ತಿ ಆಗಬೇಕು, ಎಲ್ಲ ರೀತಿಯ ಲೆಕ್ಕಾಚಾರಗಳು ನಿಮ್ಮೊಳಗಿರ್ತವೆ. ಆದರೆ ಯಾವತ್ತೂ ಎಥಿಕ್ಸ್ ಬಿಟ್ಟು ಆಚೆ ಈಚೆ ಹೋಗಬಾರ್ದು. ಒಂದು ಒಂದು ಎಥಿಕ್ಸ್ ಅಂತ ಇರುತ್ತಲ್ಲ, ನಾನು ಇದೇ ರೀತಿಯಲ್ಲಿ ನಡೆಸ್ತೀನಪ್ಪ ಅಂತ, ಅದನ್ನು ಬಿಟ್ಟು ಆಚೆ ಈಚೆ ಹೋಗಬಾರ್ದು. ಅಂತಿಮ ವಿಜಯ ಆಗೋದು ಅದಕ್ಕೆ, ಅಂತಿಮ ಗೆಲುವಾಗೋದು ಅದಕ್ಕೆ.